ಗಳಿಕೆ ಉಳಿಕೆ ಹೂಡಿಕೆ, earnings savings investment. So ನಾವು ದುಡಿತೀವಿ, ಉಳಿಸ್ತೀವಿ. ಸೊ ಉಳಿಸಿರೋ ದುಡ್ಡನ್ನ ಎಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಇವತ್ತು ನೋಡೋಣ, ಓಕೆನಾ? ಫೈನ್. ಇವಾಗ ಒಂದು ವ್ಯಕ್ತಿ ಹದಿನೈದು ಸಾವಿರದಿಂದ ಇಪ್ಪತ್ತು ಸಾವಿರ ರೂಪಾಯಿ ಸಂಬಳ ಸಂಬಳ ಪಡಿತಾವನೆ, ಮತ್ತು ಇನ್ನೊಂದು ವ್ಯಕ್ತಿ ಮೂವತ್ತೈದು ಸಾವಿರ, ಮತ್ತು ಇನ್ನೊಂದು ವ್ಯಕ್ತಿ ಐವತ್ತು ಸಾವಿರ ರೂಪಾಯಿ ಸಂಬಳ ಪಡಿತಾವನೆ. ಸೊ ಇಷ್ಟು ಇವಾಗ ಈ ಮೂರು ವ್ಯಕ್ತಿನೂ ಹೆಂಗೆ ಹೆಂಗೆ ಇನ್ವೆಸ್ಟ್ ಮಾಡಬೇಕು, ಎಲ್ಲೆಲ್ಲಿ savings ಮಾಡಬೇಕು, ಹೆಂಗೆ ಇನ್ವೆಸ್ಟ್ ಮಾಡಬೇಕು ಅಂತ ನಿಮ್ಗೆ ಹೇಳ್ತೀನಿ. ಸೊ ನಿಮಗೆ ಫಾರ್ಮುಲಾ ಒಂದಿದೆ. ಫಾರ್ಮುಲಾ ಅಂದರೆ ಫಿಫ್ಟಿ ತರ್ಟಿ ಟ್ವೆಂಟಿ ಅಂತೇಳಿ, ಅಂದರೆ ಎಲ್ಲ ಎಲ್ಲ ಮೂರು ಸೇರಿದ್ರೆ ಹಂಡ್ರೆಡ್ ಆಗುತ್ತೆ, ಓಕೆನಾ? So fifty percent so fifty percent ಅಂದರೆ ಏನಪ್ಪ ಅಂತ ಹೇಳಿದ್ರೆ, ನಿಮ್ಮ ಸ್ಯಾಲ್ರಿಯಲ್ಲಿ ಐವತ್ತು ಪರ್ಸೆಂಟು ನೀಡ್ಗಿಡಬೇಕು. ನೀಡಂದ್ರೆ ಏನು? ಊಟ, ಬಟ್ಟೆ, ಬಾಡ ರೆಂಟು, ಮತ್ತು ತರಕಾರಿ, ಗ್ರಾಸರಿ, ಮತ್ತು ಪೆಟ್ರೋಲು, ಡೀಸೆಲ್, ಫ್ಯೂಯಲು, ಇನ್ಶೂರೆನ್ಸು, ಓಕೆನಾ? ನೀಡು ನಿಮ್ಮ ನಿಮ್ಮ ಹತ್ರ ನೂರು ರೂಪಾಯಿ ಸ್ಯಾಲ್ರಿ ಇದ್ದರೆ ಆ ನೂರು ರೂಪಾಯಲ್ಲಿ ಐವ ಐವತ್ತು ರೂಪಾಯಿ ಇಷ್ಟಕ್ಕೆ ಖರ್ಚು ಮಾಡಬೇಕು, ಓಕೆನಾ? ಬಿಡಿ, ಸ ಇನ್ಶೂರೆನ್ಸ್ ಅನ್ನೋದನ್ನ ಬಿಟ್ಬಿಡಿ. ನಾವು ಇನ್ಶೂರೆನ್ಸ್ನ ಬೇಸಿಕ್ ನೀಡಂತಲೇ ಕನ್ಸಿಡರ್ ಮಾಡ್ಕೊತಾ ಇಲ್ಲ, ಆಯಿತಾ? ಅದು ಬೇರೆ ವಿಚಾರ. ಸೊ ಬಟ್ ಇದು ಹಿಂಗೆ ಇದು ಮಾಡಲೇಬೇಕು ಹಿಂಗೆ, ಓಕೆನಾ? ನಿಮ್ಮ ನೂರು ರೂಪಾಯಿ ಸಂಬಳನ ಆ ನೂರು ರೂಪಾಯಲ್ಲಿ ಐವತ್ತು ಐವತ್ತು ಪರ್ಸೆಂಟ್ ಎತ್ತಿಟ್ಬಿಡ್ಬೇಕು ನೀಡ್ಸ್ಗೆ ಅಂತ ಹೇಳಿ. ಸೊ ನೀಡ್ಸ್ ಎಲ್ಲ ಇದು ಬರುತ್ತೆ. ಸೊ ಮೂವತ್ತು ಪರ್ಸೆಂಟು ವಾಂಟ್ಸ್. ವಾಂಟ್ಸ್ ಅಂದರೆ ಏನು? ಮೂವಿಗೆ ಹೋಗ್ಬೋದಾಗಿರ್ಬೋದು, ಹುಟ್ಟಿ ವಾರಕ್ಕೊಂದ್ಸತಿ ಹೋಟ್ಲ್ಗೆ ಹೋಗೋದಾಗಿರ್ಬೋದು, ಅಥವಾ ಯಾವುದಾದ್ರೂ ಮೊಬೈಲು ಏನಾದರೂ ಗ್ಯಾಜೆಟ್ ತೊಗೊಬೋದು, ಎಂಟರ್ಟೈನ್ಮೆಂಟು, ಅದಕ್ಕೆ ನೀವು ಮೂವತ್ತು ರೂಪಾಯಿ ಎತ್ತಿಟ್ಟು ಎತ್ತಿಟ್ಬಿಡ್ಬೇಕು, ಓಕೆ. ಇನ್ನು ಟ್ವೆಂಟಿ ಪರ್ಸೆಂಟ್ savings. Savings ಅಂದರೆ ಗೋಲ್ಡಲ್ಲಿ ಆಗಿರ್ಬೋದು, ಫಿಕ್ಸ್ಡ್ ಡೆಪಾಸಿಟಲ್ಲಿ ಆಗಿರ್ಬೋದು, mutual fund S I P L ಆಗಿರ್ಬೋದು, ಎಮರ್ಜೆನ್ಸಿ ಫಂಡ್ ಆಗಿರ್ಬೋದು, ಓಕೆನಾ? ಅರ್ಥ ಆಯ್ತಲ್ವಾ? ಇವಾಗ ನಿಮ್ಮ ಸಂಬಳದಲ್ಲಿ ಐವತ್ತು ಪರ್ಸೆಂಟ್ ಇದಕ್ಕೆ ನೀಡು, ಮೂವತ್ತು ಪರ್ಸೆಂಟು ವಾಂಟ್ಸ್ಗೆ, ಇಪ್ಪತ್ತು ಪರ್ಸೆಂಟು ಸೇವಿಂಗ್ಸ್ಗೆ, ಓಕೆನಾ? ಸೊ ಇವಾಗ ನೋಡೋಣ. ಇವಾಗ ಇಪ್ಪತ್ತು ಸಾವಿರ ಸ್ಯಾಲ್ರಿ ಅಂತಂದರೆ ಒಂದು ವ್ಯಕ್ತಿಗೆ ಅನ್ಬೋದು, ಸಾರ್ ಯಾರಿಗೆ ಸರ್ ಇಪ್ಪತ್ತು ಸಾವಿರ ಸ್ಯಾಲ್ರಿ, ಇವಾಗೆಲ್ಲ ಬೇ ಬೇಸಿಕ್ಗೆ ಮೂವತ್ತೈದು ಸಾವಿರ ನಲ್ವತ್ತು ಸಾವಿರ ಇದೆ ಅನ್ಬೋದು. ಬಟ್ ನಾವು ಹಳ್ಳಿ ಕಡೆ ನೋಡಿದ್ರೆ ಇಪ್ಪತ್ತು ಸಾವಿರನು ಸ್ಯಾಲ್ರಿ, ಬೇಸಿಕ್ ಸ್ಯಾಲ್ರಿ ಇದೆ, ಓಕೆನಾ? ಓಕೆ. ಸೊ ಸಿಟಿಯಲ್ಲಿ ಬಿಡಿ, ಇಪ್ಪತ್ತು ಸಾವಿರ ರೂಪಾಯಿ ಸಂಬಳ ಪಡ್ಕೊಂಡು ನೀವು ಸಿಟಿಯಲ್ಲಿ ನಾನು ಜೀವನ ಮಾಡ್ತೀನಿ ಅನ್ನೋದು ಕಷ್ಟ ಇದೆ. ಬಟ್ ಆದ್ರೂ ಇಪ್ಪತ್ತು ಸಾವಿರ ಸ್ಯಾಲ್ರಿ ಪಡೆಯೋರು ಇದ್ದಾರೆ. ಸೊ ಅವರು ಏನು ಮಾಡಬೇಕು ಅಂತಂದರೆ, ನೀವು ಈ ಇಪ್ಪತ್ತು ಸಾವಿರದಲ್ಲಿ ಒಂದು ಟ್ವೆಂಟಿ ಪರ್ಸೆಂಟ್ ಅಂದರೆ ನಾಲ್ಕು ಸಾವಿರ ಎತ್ತಿಟ್ಬಿಡ್ಬೇಕು savings ಅಂತೇಳಿ. ಅದೇ ಮೂವತ್ತು ಸಾವಿರ ರೂಪಾಯಿ ಸ್ಯಾಲ್ರಿ ಬರೋರಿಗೆ ನಾ ಏಳು ಸಾವಿರ ಎತ್ತಿಕ್ಬಿಡಿ, ಐವತ್ತು ಸಾವಿರ ಬರೋರು ಹಾಂ ಒಂದು ಐ ಹದಿನೈದು ಸಾವಿರ ಆದರೂ ಎತ್ತಿಡಬೇಕಾಗುತ್ತೆ. ಇವಾಗ ಇವಾಗ ನಾವು ಹೇಳ್ಬೋದು ನೀವು, ಸರ್ ಹೆಂಗೆ ಸರ್ ಹದಿನೈದು ಐವತ್ತು ಸಾವಿರ ಗಂಟೆ ಉಳ್ಸೋಕ್ಕಾಗುತ್ತೆ ಅದು ಇದು ಅಂತ ಹೇಳ್ಬೋದು. ಬಟ್ ನೀವು ಮನ್ಸು ಮಾಡಿದ್ರೆ ಇದನ್ನು ಖಂಡಿತ ಉಳಿಸ್ಬೋದು, ಓಕೆನಾ? ಸೊ ಇವಾಗ ನೋಡ್ಬೋದು ನೀವು, ಏನು ಸರ್ ಉಳಿಸಿ ನಾನೇನು ಸರ್ ಮಾಡಲಿ, ಏನು ದಬ್ಬ ಕದೀತೆ ಜೀವನದಲ್ಲಿ ಅಂದರೆ, money is equal to power, ಓಕೆನಾ? ಸೊ ನೀವು ಯಾರಿಗಾದ್ರೂ ಒಂದು ಇಪ್ ಇಪ್ ಮೂವತ್ತು ವಯಸ್ಸವರು ಕೇಳಿ ನೋಡಿ, ರೀಸೆಂಟಾಗಿ ಮದುವೆ ಆಗಿರ್ತಾರೆ ಅಥವಾ ಮದುವೆ ಆಗಿ ಒಂದು ಎರಡು ವರ್ಷ ಆಗಿರುತ್ತೆ, ಅವನ್ನ ಕೇಳಿ ನೋಡಿ ದುಡ್ಡಿನ ಬೆಲೆ ಎಷ್ಟು ಅಂತ. ಯಾಕಂದರೆ ನಾವು ಅಷ್ಟೇ ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರು ಮದುವೆ ಆಗಿರೋ ಮುಂಚೆ ದುಡ್ಡು ಹೆಂಗೆ ಬೇಕಾದ್ರೆ ಖರ್ಚು ಮಾಡ್ತಾಯಿದ್ರಿ, ಎಲ್ಲಿ ಬೇಕಾದ್ರೆ ಖರ್ಚು ಮಾಡ್ತಾಯಿದ್ರಿ. ದುಡ್ಡು ಎಷ್ಟು ಇಂಪಾರ್ಟೆಂಟು ಮತ್ತು ಅದನ್ನ ಹೆಂಗೆ INVESTMENT ಮಾಡಬೇಕು, ಸೊ ಇನ್ವೆಸ್ಟ್ ಮಾಡಿದ್ರೆ ಎಷ್ಟು ಲಾಭ ಬರುತ್ತೆ ಅಂತ ನಮಗೂ ನಾವು ಗೊತ್ತಿರಲಿಲ್ಲ, ನಮಗೂ ಹೇಳ್ಕೊಳ್ಳಿ. ಬಟ್ ನೀವು ಒಂದು ಮೂವತ್ತು ವಯಸ್ಸು, ನಲ್ವತ್ತು ವಯಸ್ಸು, I mean ನಲ್ವತ್ತಲ್ಲ, ಒಂದು ಇಪ್ಪತ್ತು ಮೂವತ್ತು ವಯಸ್ಸು, ನಲ್ ಮೂವತ್ತೈದು ವಯಸ್ಸನ್ನು ಕೇಳಿಬಿಡಿ, ನೀವು ದುಡ್ದಿರೋ ದುಡ್ಡು ಎಷ್ಟು ಇಂಪಾರ್ಟೆಂಟು ಅಂತೇಳಿ. ಏಕೆ ಅಂತ ಹೇಳಿದ್ರೆ ನಾವು ಚಿಕ್ಕ ನಾವು ಹುಡುಗರಿದ್ದಾಗ, ಅಂದರೆ ಯಂಗ್ಸ್ಟರ್ಸ್ ಆಗಿದ್ದ ಇಪ್ಪತ್ತು ನಮಗೆ ಸ್ಯಾಲ್ರಿ ಸ್ಟಾರ್ಟ್ ಆಗಿದೆ ಇಪ್ಪತ್ತು ಸಾವಿರ. ಬಟ್ ಇಪ್ಪತ್ತು ಸಾವಿರನ ಎಲ್ಲೆಲ್ಲ ಖರ್ಚು ಮಾಡಿಬಿಟ್ರಿ, ಈಗ ಗಾಡಿ ತೊಗೊಂಡ್ರಿ, ಕಾಸ್ಟ್ಲಿ ಮೊಬೈಲ್ ತೊಗೊಂಡ್ರಿ, ಫಸ್ಟ್ ಸ್ಯಾಲ್ರಿದಲ್ಲೇ ಟ್ರಿಪ್ ಕರ್ಕೊಂಡು ಹೋದ್ವಿ, ಏನೆಲ್ಲ ಮಾಡ್ತೀವಿ ಫಸ್ಟ್ ಸ್ಯಾಲ್ರಿದಲ್ಲಿ. ಬಟ್ ಅದೇ ಫಸ್ಟ್ ಸ್ಯಾಲ್ರಿನ ನಾವು INVESTMENT ಮಾಡಿದಿದ್ರೆ ನಾವು ಇವತ್ತು ಮೂವತ್ತು ವಯಸ್ಸು ಮೂವತ್ತೈದು ವಯಸ್ಸಕ್ಕೆ ಆರಾಮಾಗಿ ಒಂದು ಇಪ್ಪತ್ತು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಸೇವಿಂಗ್ ಮಾಡಿಕೊಂಡು INVESTMENT ಮಾಡ್ಕೊಂಡು ಆರಾಮಾಗಿ ಕೂತಿರ್ಬೋದಾಗಿತ್ತು. So money is equal to power, ಓಕೆನಾ? ಸೊ ನಿಮ್ಮ ಹತ್ರ ಇವಾಗ ಫಾರ್ ಎಕ್ಸಾಂಪಲ್ ಒಬ್ಬನ ಕೆಲ್ಸಕ್ಕೆ ಹೋಗ್ತಾವನೆ ಅನ್ಕೊಳ್ಳಿ, ಒಂದು ಇಪ್ಪತ್ತೈದು ಸಾವಿರ ನಮ್ಮ ಮೂವತ್ತು ಸಾವಿರನ ಕೆಲ್ಸಕ್ಕೆ ಹೋಗ್ತಾವನೆ. ಬಟ್ ಆ ಇಪ್ಪತ್ತೈದು ಸಾವಿರ ಮೂವತ್ತೈದು ಸಾವಿರ ನಂಬ್ಕೊಂಡೆ ಅವನು ತಿಂಗಳ ತಿಂಗಳ ಮಂತ್ಲಿ ಮಂತ್ಲಿ ಕಮಿಟ್ಮೆಂಟ್ ಮಾಡ್ತಾ ಇರ್ತಾನೆ. ಅದೇ ನಿಮಗೊಂದು ಮೂವತ್ತು ಸಾವಿರನೋ ಐವತ್ತು ಲಕ್ಷನೋ ನಿಮ್ಮ ಅಕೌಂಟಲ್ಲಿ savings ಅಂದರೆ ಸೇವಿಂಗು INVESTMENT ಇದ್ದಿದ್ದರೆ ನೀವು ಭಯ ಪಡೋ ಅವಶ್ಯಕತೆನೇ ಇಲ್ವಲ್ಲ. ಅಂದರೆ ಬರೋ ತಿಂಗಳು ಸ್ಯಾಲ್ರಿ ನಂಬ್ಕೊಂಡೇ ಬದುಕ್ತಾ ಇದ್ದೀನಿ ನಾನು ಅನ್ನೋಷ್ಟು ಭಯ ಭಯ ಇರೋದಿಲ್ಲ. ಸೊ ಅದಕ್ಕೆ ಹೇಳೋದು money is equal to power, money is equal to time. ತಗೊಂಡು ನೀವು ಸಂ ಖುಷಿಯಾಗಿರಬೇಕು ಅಂದರೆ ದುಡ್ಡು ಬೇಕು. ಏ ದುಡ್ಡೆಲ್ಲ ಏನೇ ಗುರು, ಆ ಚಾನ್ಸೇ ಇಲ್ಲ. ದುಡ್ಡಿದ್ರೆ ಟೈಮ್ನ ಪರ್ಚೇಸ್ ಮಾಡ್ಬೋದು, ಓಕೆನಾ? ನೀವು ಟೈಮ್ನ ಪರ್ಚೇಸ್ ಮಾಡ್ಬೋದು ಅಂತಂದರೆ ನಿಮ್ಗೆ ಇಷ್ಟ ಬಂದಿದ್ದು ಮಾಡ್ಬೋದೇ. ನಾಳೆ ಕೆಲ್ಸಕ್ಕೆ ಹೋಗಿಲ್ಲ ಅಂತಂದ್ರೂ ದುಡ್ಡಿದೆ, ದುಡ್ಡಿದೆ ಬಿಡುಗರು, ನಾಳೆ ಕೆಲ್ಸಕ್ಕೆ ಹೋಗಿಲ್ಲ ಅಂದ್ರೆ ನಡೀತದೆ. ನನಗೇನು ಇಷ್ಟ ಇದೆ, ಏನು ನನ್ನ ಪ್ಯಾಷನ್ ಇದೆ, ಆ ಪ್ಯಾಷನ್ನ ನೀವು I mean ಪ್ಯಾಷನ್ನ ನೀವು ಕಣ್ ಮಾಡ್ಬೋದು. ಅದೇ ಟೈಮ್, ನೀವು ಟೈಮ್ ದುಡ್ಡಿದ್ರೆ ಟೈಮ್ನ ಪರ್ಚೇಸಿಂಗ್ ಮಾಡ್ಬೋದು, ಓಕೆನಾ? ಅದು ಹೇಳಕ್ಕೆ ಬರ್ತಾರೆ ನಿಮಗೆ. ಫೈನ್ ಫ್ರೆಂಡ್ಸ್, ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ, ಓಕೆನಾ? ಸೊ ಇನ್ನು ಯಾರು ಸಣ್ಣ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋ ಜಸ್ಟ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಸ್ಯಾಲ್ರಿ ಅಪ್ಪ ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಸ್ಯಾಲ್ರಿ, ಓಕೆನಾ? ಒಂದು ಅವನು ಈ ನಾಲ್ಕು ಸಾವಿರ ರೂಪಾಯಿ ಸೇವಿಂಗ್ ಮಾಡ್ತಿದ್ದಾನೆ. ಸೊ ಅವನೆಲ್ಲೆಲ್ಲೆಲ್ಲ ಏನೇನು ಸೇವಿಂಗ್ ಮಾಡಬೇಕು ಅಂತ ನೋಡ್ಬಿಡೋಣ. ನಾಲ್ಕು ಸಾವಿರ ರೂಪಾಯಿನ ಅವನು ಸ್ಕಿಲ್ ಡೆವಲಪ್ಮೆಂಟ್ಗೆ ಇಟ್ಬಿಡ್ಬೇಕು, ಓಕೆನಾ? ಒಂದು ಸಾವಿರ ಸ್ಕಿಲ್ ಡೆವಲಪ್ಮೆಂಟ್. ಸ್ಕಿಲ್ ಡೆವಲಪ್ಮೆಂಟ್ ಅಂದರೆ ಏನಪ್ಪ ಅಂತಂದರೆ ನೀವು ಈ ಇಪ್ಪತ್ತು ಸಾವಿರ ರೂಪಾಯಿ ಸ್ಯಾಲ್ರಿನ ಇಂದ ನಲ್ವತ್ತು ಸಾವಿರ ರೂಪಾಯಿ ಹೋಗೋದು ಹೆಂಗೆ, ಐವತ್ತು ಸಾವಿರ ರೂಪಾಯಿ ದುಡಿಯೋದು ಹೆಂಗೆ, ಅರವತ್ತು ಸಾವಿರ ರೂಪಾಯಿ ದುಡಿಯೋದು ಹೆಂಗೆ, ಅದನ್ನ ಕಾನ್ಸಂಟ್ರೇಟ್ ಮಾಡಬೇಕು, ಓಕೆನಾ? ಫಸ್ಟು ಸ್ಕಿಲ್ ಡೆವಲಪ್ಮೆಂಟ್. ಬೇಕಾದ್ರೆ ನೀವು ಈ P P F P P F investment, public provident fund ಸಾವಿರ ರೂಪಾಯಿ ಹಾಕಿ ಅಂತ ಹೇಳಿ ಬೇಡ. ಇದನ್ನೇ ಎರಡು ಸಾವಿರ ರೂಪಾಯಿನೂ ನೀವು ಸ್ಕಿಲ್ ಡೆವಲಪ್ಮೆಂಟ್, ಒಂದು ಎಜುಕೇ ಹೈಯರ್ ಎಜುಕೇಷನ್ ಆಗಿರ್ಬೋದು, ಅಥವಾ ನಿಮ್ಗೆ ಏನಾದರೂ ನಿಮ್ಮ ಕೆಲಸದಲ್ಲೇ ಏನಾದರೂ ಹೈಯರ್ ಎಜುಕೇ ಹೈಯರ್ ಸ್ಕಿಲ್ ಡೆವಲಪ್ ಮಾಡ್ಕೊಬೇಕು. ಈಗ ಫಾರ್ ಎಕ್ಸಾಂಪಲ್ ನಾನು ಯೂಟ್ಯೂಬ್ ವೀಡಿಯೋ ಮಾಡ್ತಾ ಇದ್ದೀನ, ಅದು ಎಡಿಟಿಂಗ್ ಸ್ಕಿಲ್ ಹೆಂಗೆ ಮಾಡ್ಕೊಳೋದು, ವೀಡಿಯೋ ಹೆಂಗೆ ಮಾಡ್ಕೊಳೋದು ಪ್ರೊಫೆಷ್ನಲ್ ಆಗಿ, ಅದಕ್ಕೆ ಏನು ಎಕ್ವಿಪ್ಮೆಂಟ್ ಬೇಕು, ಮತ್ತು ನೀವೇನು I T ಕೆಲಸದಲ್ಲಿದ್ದರೆ I T A I I I ಬರ್ತಾ ಇದೆ, ಸೊ ಅದ್ರ ಅದ್ರ ಬಗ್ಗೆ ತಿಳ್ಕೊಬೇಕು. ಸೊ ಈ ಥರ ನಿಮ್ಮ ಸ್ಕಿಲ್ ಏನಿದೆಯೋ ಆ ಸ್ಕಿಲ್ ಆ ಸ್ಕಿಲ್ನ ಬೆಳೆಸ್ಕೊಳ್ಳಿ. ನಿಮ್ಮ ಇಪ್ಪತ್ತು ಸಾವಿರ ರೂಪಾಯಿಯಿಂದ ನಲ್ವತ್ತು ಸಾವಿರ ರೂಪಾಯಿ ಹೆಂಗೆ ನಾನು ಸಂಬಳ ಪಡ್ಕೊಳೋದು ಅನ್ನೋದನ್ನ ಸ್ಕಿಲ್ನ ಡೆವಲಪ್ ಮಾಡಿಕೊಂಡು ನೀವು ಆ ಆ ದುಡ್ಡನ್ನ ಇಟ್ಬಿಡ್ಬೇಕು, ತಿಂಗಳು ತಿಂಗಳು ಸೇ ಕೂಡಿ ಬಿಡಬೇಕು ಸ್ಕಿಲ್ ಡೆವಲಪ್ಮೆಂಟ್ ಮಾಡೋದಕ್ಕೆ. ಆಮೇಲೆ ನೀವು ಎಸ್ I ಪಿನೋ ಮ್ಯೂಚುವಲ್ ಫಂಡ್ ಒಂದು ಸಾವಿರ ರೂಪಾಯಿ ಮಾಡಿ, ಎಮರ್ಜೆನ್ಸಿ ಫಂಡ್ ಒಂದು ಸಾವಿರ ರೂಪಾಯಿ ಮಾಡಿ, ಓಕೆನಾ? So emergency fund emergency fund ನಾನು ಆಮೇಲೆ ಹೇಳ್ತೀನಿ ಏನು ಅಂತೇಳಿ, ಹಿಂಗೆ ಏನು ಮಾಡಬೇಕು ಅಂತೇಳಿ, ಓಕೆನಾ? ಮಸ್ಟ್ ನೀವು ಸ್ವಲ್ಪ ಒಂದು ಗೋಲ್ಡು ಎಮರ್ಜೆನ್ಸಿ ಫಂಡ್ ಒಂದು ಎರಡು ಸಾವಿರ ರೂಪಾಯಿ ನೀವು ಸೇವಿಂಗ್ಗೆ ಅಂತ ಇಟ್ಕೊಳ್ಳಿ, INVESTMENT ಆ್ಯಂಡ್ ಸೇವಿಂಗ್ ಅಂತೇಳಿ, ಓಕೆನಾ? ಇದು ಇಪ್ಪತ್ತು ಸಾವಿರ ರೂಪಾಯಿ ಸಂಬಳ ಪಡೆಯೋರಿಗೆ ಏನು ಅಂತೇಳಿ. ಮೂವತ್ತೈದು ಸಾವಿರ ರೂಪಾಯಿ Salary ಪಡೆಯೋರು ಸೇವಿಂಗ್ ಮಾಡಬೇಕು, ಏಳು ಸಾವಿರ ರೂಪಾಯಿ ಸೇವ್ ಮಾಡ್ಬೋದು, ಅಂದರೆ ಟ್ವೆಂಟಿ ಪರ್ಸೆಂಟ್, ಓಕೆನಾ? ಅವ್ರ ಇನ್ಕಮಲ್ಲಿ ಮೂವತ್ತು ಸಾವಿರ ರೂಪಾಯಿ ಇನ್ಕಮಲ್ಲಿ ಟ್ವೆಂಟಿ ಪರ್ಸೆಂಟ್ ಅಂತ ಹೇಳಿದ್ರೆ ಏಳು ಸಾವಿರ ರೂಪಾಯಿ ನಾವು I mean invest saving ಮಾಡಬೇಕು. ಸೊ ಸೇವಿಂಗ್ ಮಾಡೋದನ್ನ ಎಲ್ಲೆಲ್ಲಿ ಇನ್ವೆಸ್ಟ್ ಮಾಡಬೇಕು? ಈ ಸ್ಕಿಲ್ ಡೆವಲಪ್ಮೆಂಟ್, ಈ ಸ್ಕಿಲ್ ಡೆವಲಪ್ಮೆಂಟ್ನ ಬಿಡಬಾರ್ದು, ಓಕೆನಾ? ಈ ಸ್ಕಿಲ್ ಡೆವಲಪ್ಮೆಂಟ್ ಒಂದು ಸಾವಿರ ರೂಪಾಯಿ ಎತ್ತಿಬಿಡಬೇಕು. ನೀವು ಬೇರೆ ಸಂಬಳ ಜಾಸ್ತಿ ಮಾಡ್ಕೊಳೋದಕ್ಕೆ, ಬೇರೆ ಬೇರೆ ಎಜುಕೇಷನ್ ತೊಗೊಳೋದಕ್ಕೆ ಈ ಸ್ಕಿಲ್ ಡೆವಲಪ್ಮೆಂಟ್ಗೆ ಇಟ್ಬಿಡಬೇಕು. ಮತ್ತು ಎಸ್ ಐ ಪಿ ಸಾವಿರದ ಐನೂರು ರೂಪಾಯಿ ಎಸ್ ಐ ಪಿ ಮಾಡ್ಕೊಳ್ಳಿ. ಪಿ ಪಿ ಎಫ್ ಅಂದರೆ ಪಬ್ಲಿಕ್ ಪ್ರಾವಿಷನ್ ಫಂಡು ಒಂದು ಸಾವಿರದ ಐನೂರು ರೂಪಾಯಿ ರಿಟೈರ್ಮೆಂಟ್ ಬರುತ್ತೆ ಈ ದುಡ್ಡು. ಸೊ ರಿಟೈರ್ ರಿಟೈರ್ಮೆಂಟ್ಗೋಸ್ಕರನೇ ಈ ದುಡ್ಡನ್ನ ಇಟ್ಬಿಡ್ಬೇಕು, ಓಕೆನಾ? ಸಾವಿರದ ಐನೂರು ರೂಪಾಯಿ ಅಂದರೆ ನಿಮಗೆ ವರ್ಷ ವರ್ಷ ಒಂದು ಏಳು ಪರ್ಸೆಂಟ್ ಒಂದು ವರ್ಷಕ್ಕೆ ನಿಮಗೆ ಬಡ್ಡಿ ಬರ್ತಾ ಇರುತ್ತೆ ಇದರಲ್ಲಿ, ಓಕೆನಾ? ನೀವು ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡಬೇಕು, ಒಂದು ಎರಡು ಸಾವಿರ ರೂಪಾಯಿ ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡಿ. ಎಮರ್ಜೆನ್ಸಿ ಫಂಡ್ ಒಂದು ಸಾವಿರ ರೂಪಾಯಿ ಎಮರ್ಜೆನ್ಸಿ ಫಂಡ್ ಇನ್ವೆಸ್ಟ್ ಮಾಡಿ, ಓಕೆನಾ? ಸೊ ಎಮರ್ಜೆನ್ಸಿ ಫಂಡ್ ಎಷ್ಟಪ್ಪ ಇನ್ವೆಸ್ಟ್ ಮಾಡಬೇಕು, ಎಲ್ಲಿ ಗಂಟೆ ಇನ್ವೆಸ್ಟ್ ಮಾಡಬೇಕು ಅಂದರೆ ನಿಮ್ಮ ಸಿಕ್ಸ್ ಮಂತ್ ಸ್ಯಾಲ್ರಿ ಕೂಡಿರೋ, I mean ಈ ಮೂವತ್ತೈದು ಸಾವಿರ ರೂಪಾಯಿ ಇದೆಯಲ್ಲ, ಅದು ಆರು ತಿಂಗಳು ಮಲ್ಟಿಪ್ಲೈ ಮಾಡ್ಕೊಳ್ಳಿ. ಮೂವತ್ತೈದು ಸಾವಿರ ಇಂಟು ಆರು ಎಷ್ಟು ಬರುತ್ತೋ ಅಷ್ಟು ಅಷ್ಟು ಆಗೋ ಗಂಟೆನೂ ಆರು ತಿಂಗಳು ಸ್ಯಾಲ್ರಿ ಕೂಡಿಡೋ ಗಂಟೆನೂ ನೀವು ಎಮರ್ಜೆನ್ಸಿ ಫಂಡ್ನ ಕೂಡಿಡ್ತಾನೆ ಇರಬೇಕು, ಓಕೆನಾ? ಆರು ತಿಂಗಳು I mean six months emergency fund ಇರಬೇಕು. ನಿಮ್ಮ ಕೆಲಸ ಹೋಯ್ತು ಅಂತಂದ್ರೂ ನಿಮಗೆ ಎಮರ್ಜೆನ್ಸಿ ಫಂಡ್ ಇದೆ ಬಿಡಪ್ಪ, ಒಂದು ಎರಡು ಮೂರು ತಿಂಗಳು ಏನು ಚಿಂತೆ ಇಲ್ಲ ಅಂತ ಅಷ್ಟು ಗಂಟೆ ನಿಮ್ಮ ಎಮರ್ಜೆನ್ಸಿ ಫಂಡ್ನ ಕೂಡಿಡ್ತಾನೆ ಇರಬೇಕು, ಓಕೆನಾ? ಸೊ ಆಯಿತು, ಎಲ್ಲ ಸೇರಿದ್ರೆ ಒಂದು ಏಳು ಸಾವಿರ ರೂಪಾಯಿ ಕೂಡಿಟ್ಟಂಗೆ ಆಯಿತು, ಓಕೆನಾ? ಸೊ ಈ ನೆಕ್ಸ್ಟು ಇವಾಗ ಐವತ್ತು ಸಾವಿರ ರೂಪಾಯಿ ಸಂಬಳ ಪಡೆಯೋರ್ಗೆ ಹೆಂಗೆ ಅಂತ ಹೇಳಿದ್ರೆ, ಇವಾಗ ಐವತ್ತು ಸಾವಿರ ರೂಪಾಯಿ ಸಂಬಳಪ್ಪ, ಒಂದು ಐವತ್ತು ಸಾವಿರ ರೂಪಾಯಿ ಸಂಬಳ ಅಂದರೆ ಇಪ್ಪತ್ತು ಪರ್ಸೆಂಟ್ ಅಂದರೆ ಹದಿನೈದು ಸಾವಿರ ರೂಪಾಯಿ ಸೇವಿಂಗ್ ಮಾಡ್ಬೋದು, ಓಕೆನಾ? ಸೊ ಹತ್ತು ಸಾವಿರ ರೂಪಾಯಿ ಬಟ್ ಜಾಸ್ತಿ ಮಾಡ್ಕೊಳ್ಳಿ, ಸೇವಿಂಗನ್ನು ಜಾಸ್ತಿ ಮಾಡ್ಕೊಳ್ಳಿ. ಯಾಕಂದರೆ ಈಗ ಯಂಗ್ಸ್ಟರ್ಸ್ ಇವಾಗ ಬೇಸಿಕ್ ಸ್ಯಾಲ್ರಿ ಇವಾಗ I T ಕಂಪ್ನಿಗೆ ಹೋದ್ರೆ ನಿಮಗೆ ಹದಿನೈದು ಸಾವಿರ ರೂಪಾಯಿ, I mean ಸಾರಿ ನಲ್ವತ್ತರಿಂದ ನಲ್ವತ್ತೈದು ಸಾವಿರ ಐವತ್ತು ಸಾವಿರ ರೂಪಾಯಿ ಆರಾಮಾಗಿ ಕೊಡ್ತಾರೆ ಸ್ಯಾಲ್ರಿ, ಓಕೆನಾ? ಸೊ ಅದಕ್ಕೆ ನೀವು ಏನು ಖರ್ಚಿರಲ್ಲ, ಜಸ್ಟ್ ನೀವು ಸೇವಿಂಗ್ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡಿ, ಓಕೆನಾ? ಫಿಫ್ಟೀನ್ ಫಿಫ್ಟೀನ್ ತೌಸಂಡ್ ರುಪೀಸ್ ನೀವು ಸೇವಿಂಗ್ಸ್ನ ಎಲ್ಲೆಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತಂದರೆ ಫಸ್ಟ್ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡ್ಕೊಳ್ಳಿ. ನೀವು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಒಂದು ಐದು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ ನಿಮಗೆ ವರ್ಷ ವರ್ಷ ಟ್ವೆಲ್ ಪರ್ಸೆಂಟ್ ಆಗಿ ಒಂದು ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡಿದ್ರೆ ಒಂದು ಟ್ವೆಲ್ ಪರ್ಸೆಂಟ್ ಪರ್ ನಮಗೆ ನಿಮಗೆ ಮ್ಯೂಚುವಲ್ ಫಂಡಲ್ಲಿ ಬರುತ್ತೆ, ಓಕೆನಾ? ಮತ್ತು ಇಂಡಿವಿಜುವಲ್ ಸ್ಟಾಕ್ ಒಂದು ಮೂರು ಸಾವಿರ ಮೂರು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡಿ. ಸೊ ನಾನು ಏನಕ್ಕೆ ಇಂಡಿವಿಜುವಲ್ ಸ್ಟಾಕ್ಸ್ ಸ್ಟಾಕ್ಸಲ್ಲಿ ಇನ್ವೆಸ್ಟ್ ಮಾಡಿ ಅಂತ ಹೇಳ್ತೇನೆ, ಬಡ್ಡಿ ಜಾಸ್ತಿ ಬರುತ್ತೆ. ಸೊ ಬಡ್ಡಿ ಜಾಸ್ತಿ ಬರಬೇಕು ಅಂದರೆ ಅದಕ್ಕಿಂತ ಮುಂಚೆ ಏನು ಮಾಡಬೇಕು? ಎಜುಕೇಷನ್ ಎಜುಕೇಷನ್ ಪಡ್ಕೊಬೇಕು ನೀವು, ಓಕೆನಾ? ಸಾವಿರ ರೂಪಾಯಿ ಎತ್ತಿಟ್ಬಿಟ್ಟು ಎಜುಕೇಷನ್ಗೆ ಪ್ರತಿ ತಿಂಗಳು ಸಾವಿರ ರೂಪಾಯಿ ಎತ್ತಿಟ್ಬಿಡ್ಬೇಕು, ಏನಾದರೂ ಒಂದು ಸ್ಕಿಲ್ ಕಲಿಬೇಕು. ಸೊ ನೀವು ಇನ್ವೆಸ್ಟ್ ಮಾಡ್ತಾಯಿರಾ, ನಿಮ್ಮ ನಿಮ್ಮ ದುಡ್ಡು ನಿಮ್ಮ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಿಮ್ಮ ದುಡ್ಡು ನಿಮಗೋಸ್ಕರ ದುಡಿಬೇಕು ಅಂತಾರೆ ಗೊತ್ತಾ, Money has to work for you ಅಂತಾರೆ. ಸೊ ನೀವು ಎಜುಕೇಷನ್ ಇದ್ದರೆ ಇನ್ವೆಸ್ಟ್ಮೆಂಟ್ ಬಗ್ಗೆ ಸ್ಟಾಕ್ಸ್ ಬಗ್ಗೆ ಎಲ್ಲ ನೀವು ಚೆನ್ನಾಗಿ ತಿಳ್ಕೊಂಡ್ರೆ ನೀವು ನಿಮ್ಮ ಇನ್ವೆಸ್ಟ್ಮೆಂಟ್ ನೀವೇ ಕಲ್ತ್ಕೊಬೋದು. ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಆರಾ ಆರಾಮಾಗಿ ಅಂತ ಹೇಳ್ತಲ್ಲ, ನಿಮ್ಮ ಸ್ಕಿಲ್ ಹೆಂಗಿದೆಯೋ ಆ ರೀತಿ ನೀವು ಇನ್ವೆಸ್ಟ್ ಮಾಡ್ಬೋದು ಇಂಡಿವಿಜುವಲ್ ಸ್ಟಾಕ್ಸಲ್ಲಿ, ಓಕೆನಾ? ಸೊ ಎಜುಕೇಷನ್ ಮಸ್ಟು, ಎಜುಕೇಷನ್ಗೆ ನೀವು ಕೊಟ್ಟರೆ ಆರಾಮಾಗಿ ನಿಮ್ಮ ದುಡ್ಡು ನೀವು ಬೆಳೆಸ್ಬೋದು, ಓಕೆನಾ? ಸೊ ಗೋಲ್ಡ್ ಗೋಲ್ಡ್ ಅಂತೂ ಇನ್ವೆಸ್ಟ್ ಮಾಡೇಬೇಕು, ಓಕೆನಾ? ಮತ್ತು ಪಿ ಪಿ ಎಫ್ ಅಕೌಂಟ್ ನಿಮ್ಮ ರಿಟೈರ್ಮೆಂಟ್ಗೆ ಇನ್ವೆಸ್ಟ್ ಮಾಡಿ ಎರಡು ಸಾವಿರ ರೂಪಾಯಿ. ಸೊ ಅದರಲ್ಲಿ ವರ್ಷಕ್ಕೆ ಏಳು ಪ ಸೆವೆನ್ ಪರ್ಸೆಂಟ್ ಪರ್ ಆನಮ್ ಸಿಗುತ್ತೆ. ಎಮರ್ಜೆನ್ಸಿ ಫಂಡ್ ಅಂತೂ ಕ್ರಿಯೇಟ್ ಮಾಡ್ಕೊಳ್ಳಿ, ಒಂದು ಆರು ತಿಂಗಳು ಸಂಬಳ ಸಂಬಳ ಕ್ರಿಯೇಟ್ ಮಾಡ್ಕೊಳ್ಳಿ, ಒಂದು ಅಕೌಂಟಲ್ಲಿ ಇಟ್ಬಿಡಿ, ಓಕೆನಾ? ಬರೋ ತಿಂಗಳು ಸ್ಯಾಲ್ರಿ ಕೆಲಸ ಹೋಯ್ತು ಅಂದರೆ I mean ಕೆಲಸ ಹೋಯ್ತು ಅಂದರೆ ಎಮರ್ಜೆನ್ಸಿ ಫಂಡ್ ಒಂದು ಆರು ತಿಂಗಳಿದ್ರೇನು ಏನು ನಿಮಗೆ ತೊಂದರೆ ಆಗೋದಿಲ್ಲ. ಸೊ ಸೇವಿಂಗ್ ಬಂತು, ಹದಿನೈದು ಸಾವಿರ ರೂಪಾಯಿ ಬಂತು, ಓಕೆನಾ? Okay fine. ಇವಾಗ ನೀವು ಹೇಳ್ಬೋದು, ಸರ್ ಇಪ್ಪತ್ತು ಸಾವಿರ ರೂಪಾಯಿ ಸಂಬಳ ಇರೋನ್ಗೆ ಹೆಂಗೆ ಸರ್ ನಾವು ಕುಡಿಕೋಕ್ಕಾಗುತ್ತೆ ಅಂತ. ಎಸ್, ಇವಾಗ ಜಸ್ಟ್ ಇಪ್ಪತ್ತು ಇಪ್ಪತ್ತು ಇಪ್ಪತ್ತೊಂದು ವಯಸ್ಸಿಗೆ ನೀವು ಇಪ್ಪತ್ತು ಸಾವಿರ ರೂಪಾಯಿ ಸಂಬಳ ಅಂತ ಹೇಳಿದ್ರೆ ನಿಮ್ಗೆ ಏನಪ್ಪ ಖರ್ಚಿರುತ್ತೆ? ಯಾ ಒಂದು ಅರ್ಧ ಆದರೂ ನೀವು ಹತ್ತು ಸಾವಿರ ರೂಪಾಯಿ ಆದರೂ ನೀವು ಆರಾಮಾಗಿ ಮದುವೆ ಆಗಿರಲ್ಲ, ಏನು ಕಮಿಟ್ಮೆಂಟ್ ಇರಲ್ಲ, ಆರಾಮಾಗಿ ನೀವು ಹತ್ತು ಸಾವಿರ ರೂಪಾಯಿ ಗಂಟ ನೀವು ಸೇವಿಂಗ್ ಮಾಡ್ಬೋದು. ನೀವು ಎಷ್ಟು ಬೇಗ ಸೇವಿಂಗ್ ಮಾಡಿ ಇನ್ವೆಸ್ಟ್ ಮಾಡಿ ನೀವು ಬಿಡ್ತೀರೋ, ನಿಮ್ಮ ಒಂದು ಮೂವತ್ತು ವಯಸ್ಸಿಗೆ ಅಥವಾ ನಲ್ವತ್ತು ವಯಸ್ಸು ಒಳಗಡೆ ನೀವು ಒಂದು ದೊಡ್ಡ ಇನ್ವೆಸ್ಟ್ಮೆಂಟ್, I mean ದೊಡ್ಡ ಕಾರ್ಪಸ್ನ ಕ್ರಿಯೇಟ್ ಮಾಡಿರ್ತೀರ. ನಿಮ್ಮ ನಿಮ್ಮ ಅಕೌಂಟಲ್ಲಿ ಒಂದು ಐವತ್ತು ಲಕ್ಷನೋ ಅಥವಾ ಒಂದು ಕೋಟಿನೋ ಇದ್ದರೆ ಹೆಂಗಿರುತ್ತೆ, ಅರ್ಥ ಆಯ್ತಾ? ಸೊ ಒಂದು ಕೋಟಿ ಬೇಕು ಅಂತಂದರೆ ತಿಂಗಳಿಗೆ ಹದಿನೈದು ಸಾವಿರ ರೂಪಾಯಿ ಎತ್ತಿಟ್ಟರೆ ಹದಿನೈದು ವರ್ಷ ನೀವು ದುಡಿದ್ರೆ ಒಂದು ಕೋಟಿ ಆಗುತ್ತೆ. ಅದೇ ಒಂದು ಫಾರ್ಮುಲಾ ಹೇಳ್ತಾರೆ, fifteen into fifteen into fifteen, ಓಕೆನಾ? ಹದಿನೈದು ಹದಿನೈದು ಸಾವಿರ ತಿಂಗಳಿಗೆ ಹದಿನೈದು ವರ್ಷ ಮಾಡಿ ಹದಿನೈದು ಪರ್ಸೆಂಟ್ ಒಂದು ವರ್ಷಕ್ಕೆ ಬಡ್ಡಿ ಬಂದರೆ ಒಂದು ಕೋಟಿ ಆಗುತ್ತೆ, ಅರ್ಥ ಆಯ್ತಾ? ಸೊ ಇದೊಂದು formula, fifteen into fifteen into fifteen ಯಾವಾಗ ಹೇಳ್ತಾ ಇರ್ತೀನಿ ನಾನು. I mean fifteen into fifteen into fifteen ಅಂದರೆ ಒಂದು ಕೋಟಿ, ಹದಿನೈದು ಸಾವಿರ ಹದಿನೈದು ಪರ್ಸೆಂಟು ಹದಿನೈದು ವರ್ಷ ಒಂದು ಕೋಟಿ ನಿಮ್ಮ ಅಕೌಂಟಲ್ಲಿ ಇರುತ್ತೆ, ಓಕೆನಾ? ನೀವು ಇದು ಎಸ್ ಐ ಪಿ ಮಾಡಿದ್ರೆ. ಸೊ ಅದೇನಾದರೂ ನೀವು ಹದಿನೈದಿಂದ ಹದಿನೆಂಟು ಹೋದರೆ ಇನ್ನೂ ಜಾಸ್ತಿ ಆಗುತ್ತೆ, ಎರಡು ಕೋಟಿ ಗಂಟೆ ರೀಚ್ ಆಗ್ಬಿಡುತ್ತೆ, ಓಕೆನಾ? ಅದು ಬಿಡಿ, ಕಾಂಪೌಂಡಿಂಗ್ ಇಂಟ್ರೆಸ್ಟ್ ಬೇರೆ, ಅದು ನಿಮಗೆ ಮಜಾನೇ ಬೇರೆ. ನೀವು ಕಾಂಪೌಂಡಿಂಗ್ ಇಂಟ್ರೆಸ್ಟ್ನ ಕ್ಯಾಲ್ಕುಲೇಟ್ ಹಾಕಿ ನೋಡ್ರೆ ಅದ್ರ ಮಜಾನೇ ಬೇರೆ ಇರುತ್ತೆ. ಅಯ್ಯೋ ನಾನೇ ಕಪ್ಪ ಇಷ್ಟೆಲ್ಲ ಕಷ್ಟಪಟ್ಟು ದುಡಿಬೇಕು, ದುಡ್ದಿದ್ದು ಏನು ಕಪ್ಪ ಇಷ್ಟೆಲ್ಲ ಖರ್ಚು ಮಾಡ್ತಾ ಇದ್ದೀನಿ ಅಂತ ಅನ್ಸ್ಬಿಡುತ್ತೆ ಮನಸ್ಸಿಗೆ, ಓಕೆನಾ? ಸೊ ಇವಾಗ ಇಪ್ಪತ್ತು ಸಾವಿರ ರೂಪಾಯಿ Salary ಪಡಿತಾರೆ ಯಾರು, ಇಪ್ಪತ್ತು ಇಪ್ಪತ್ತು ವರ್ಷ ಇದ್ದರೆ, I mean basic salary ನಿಮ್ಗೆ ಇಪ್ಪತ್ತು ವಯಸ್ಸಿರುತ್ತೆ, ಬೇಸಿಕ್ Salary ಸ್ಟಾರ್ಟ್ ಆಗಿರುತ್ತೆ. ಅದೇ ಮೂವತ್ತು ವಯಸ್ಸು ಆದಮೇಲೆ ನೀವು ಮೂವತ್ತೈದು ಸಾವಿರನೇ ದುಡಿತಾ ಇದ್ದೀನಿ, ಐವತ್ತು ವಯಸ್ಸು ಆದ್ರೂ ಐವತ್ತು ಸಾವಿರ ರೂಪಾಯಿ ದುಡಿತಾ ಇದ್ದೀನಿ ಅಂದರೆ ಕೆಲಸಕ್ಕಾಗಲ್ಲ. ನಿಮ್ಮ ಸ್ಕಿಲ್ ಡೆವಲಪ್ ಮಾಡಿಕೊಂಡು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೈದು ವಯಸ್ಸಿಗೆ ನೀವು ಐವತ್ತು ಸಾವಿರ ದುಡಿಯೋ ಥರ ನೀವು ಸ್ಕಿಲ್ನ ಡೆವಲಪ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕು ಮೇಲೆ, ಓಕೆನಾ? ಫೈನ್ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಇನ್ಫಾರ್ಮೇಷನ್ನು. ಸೊ ಇದೇ ರೀತಿ ನಿಮಗೆ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಹಾಕ್ತಾ ಇರ್ತೀನಿ. ಸೊ ಫೈ ಮೋರ್ ಫೈನಾನ್ಷಿಯಲ್ ವೀಡಿಯೋಸ್ಗೆ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡ್ಕೊಳ್ಳಿ ಅಂತ ಕೇಳ್ತಾ, ಇದೇ ರೀತಿ ವಿಡಿಯೋ ಚೆನ್ನಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಓಕೆನಾ? ಓಕೆನಾ? ಏನಾದರೂ ಡೌಟ್ಸ್ ಏನಾದರೂ ಇದ್ದರೆ ಕಮೆಂಟ್ ಮಾಡಿ. ಸೊ ನಾನು ಅದನ್ನ ನಿಮ್ಮ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ ಅಂತ ಹೇಳ್ತಾ ಬಾಯ್, ಟೇಕ್ ಕೇರ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.